ವೀಕ್ಷಕರೇ, ಇವತ್ತಿನ ಸಂಜೆಯ ಒಂದು ನೇರ ಪ್ರಸಾರದ ಒಂದು ಚರ್ಚೆಯಲ್ಲಿ ಕರ್ನಾಟಕದ ಉಪಮುಖ್ಯಮಂತ್ರಿ ಇವತ್ತು ನಮ್ಮ ದೇಶದ ಒಂದು ಮಹೋನ್ನತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ, ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಬಿಹಾರದ ಕನ್ನಡ ಬಿಹಾರಿಗಳು ಅಂತ ಹೇಳಿ ಒಂದು ಹೊಸ ಪದ ಹುಟ್ಟು ಹಾಕಿದ್ದಾರೆ. ಮತ್ತು ಆ ಕನ್ನಡ ಬಿಹಾರಿಗಳು ವೋಟ್ ಹಾಕಿದ್ರೆ ಬಿಹಾರ ಸಂಘಕ್ಕೆ ಸೈಟ್ ಕೊಡ್ತೀವಿ, ನಿವೇಶನ ಕೊಡ್ತೀವಿ, ಅವರೆಲ್ಲಾ ಕೆಲಸಗಳನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಹೇಗೆ ಬಿಹಾರದಲ್ಲಿ ಪ್ರಧಾನಮಂತ್ರಿಗಳು 10,000 ರೂಪಾಯಿನ DBT direct bank transaction ಮಾಡಿದ್ರು, ಡೆಬಿಟ್ ಮಾಡಿದ್ರು. ಸೊ ಹಾಗೇನೆ ಇಲ್ಲಿ ಈಗ ಸೈಟ್ ಭಾಗ್ಯ ಕೂಡ DK Shivakumar ಘೋಷಣೆ ಮಾಡಿದ್ದಾರೆ. ಅಂದ್ರೆ ನಮ್ಮ ಪ್ರಜಾಪ್ರಭುತ್ವ, ಚುನಾವಣಾ ವ್ಯವಸ್ಥೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತಾ ಇದೆ ಅಂತ ಹೇಳಿ ಒಂದು ಚರ್ಚೆ ಮಾಡೋಣ. ನಮ್ಮ ಜೊತೆ ಆನ್ಲೈನ್ ಅಲ್ಲಿ ಮಾತನಾಡ್ತಿದ್ದಾರೆ ಈಗ ಒಂದು ಆನ್ಲೈನ್ ಚಳುವಳಿಗಾರ ಮತ್ತು ಟೆಕ್ಕಿ ಆಗಿರ್ತಕ್ಕಂಥ ಅರುಣ್ ಜಾವಗಲ್ ಅವರು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ಬಿಹಾರದ ಚುನಾವಣೆ ಕುರಿತಂತೆ DK Shivakumar ಒಂದು ಹೇಳಿಕೆ ವೈರಲ್ ಆಗಿದೆ ಮತ್ತು ಹೆಚ್ಚು ಚರ್ಚೆ ಆಗ್ತಾ ಇದೆ. ಇದ್ರ ಬಗ್ಗೆ ತಾವು ಗಮನಿಸಿದಿರಾ, ತಾವೇ ಹೇಳ್ತೀರಿ?
ಸರ್, ಅದೇ ಅವರು ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾಹಿತಿ, ಒಂದು ವಿಚಾರ ಹೇಳಿದ್ದಾರೆ. ಏನಂದ್ರೆ, ಈ ತರ ಬಿಹಾರ ಚುನಾವಣೆ ನಡೀತಾ ಇದೆಯಲ್ಲ, ಆ ಚುನಾವಣಾ ಇದರಲ್ಲಿ ಒಂದು ಬೆಂಗಳೂರಿನಲ್ಲಿರೋ ಬಿಹಾರಿಗಳನ್ನೆಲ್ಲ ಸೇರಿಸಿ, ಒಂದಷ್ಟು ಬಿಹಾರಿಗಳನ್ನ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ಅಂದ್ರೆ ಅದು ಆ ಕಾರ್ಯಕ್ರಮವನ್ನ ಬಿಹಾರದ ಕರ್ನಾಟಕ ಬಿಹಾರ ಸಮಾಜ ಅಂತ ಒಂದು ಸಂಸ್ಥೆ, ಸಂಘ ಇರಬೇಕು, ಆ ಸಂಘದ ಪರವಾಗಿ ಇವರು ಕಾರ್ಯಕ್ರಮವನ್ನ ಮಾಡಿದ್ದಾರೆ ಬೆಂಗಳೂರಲ್ಲಿ. ಸೊ ಇಲ್ಲಿ ಆ ಕಾರ್ಯಕ್ರಮದಲ್ಲಿ ಅವ್ರು ಹೇಳ್ತಾರೆ, ಈ ತರ ಅಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣೆಯಲ್ಲಿ ನಿಲ್ತಾ ಇದೆ, ಸೊ ಅಲ್ಲ ಹಾಗಾಗಿ ಅಲ್ಲಿ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ, ಕರ್ನಾಟಕ ಬಿಹಾರ ಸಮಾಜಕ್ಕೆ ನಾವು ಭೂಮಿ ಕೊಡ್ತೀವಿ ಅನ್ನೋ ಒಂದು ಮಾತನ್ನು ಸಹ ಅವರು ಹೇಳ್ತಾರೆ. ಸೊ ಇದನ್ನ ನೋಡಿದ್ರೆ ಏನನ್ಸುತ್ತೆ ಅಂದ್ರೆ, ಈ ತರದ್ದು ಅಂದ್ರೆ ಕರ್ನಾಟಕದ ಬಹಳಷ್ಟು ಸಂಸ್ಥೆಗಳು, ಕನ್ನಡ ಸಂಸ್ಥೆಗಳು ಸಹ ಹೊರಗಿನಲ್ಲೂ ಇದೆ. ಡೆಲ್ಲಿನಲ್ಲೂ ಕನ್ನಡ ಸಂಸ್ಥೆ ಇದೆ, ಅದೇ ತರಹ ಮುಂಬೈಲೂ ಕನ್ನಡ ಸಂಸ್ಥೆಗಳಿದೆ, ಹೈದರಾಬಾದ್ಗೆ ಹೋದ್ರೆ ಅಲ್ಲೂ ಕನ್ನಡ ಸಂಘ ಇದೆ, ಇನ್ನು ಚೆನ್ನೈಗೆ ಹೋದ್ರು ಅಲ್ಲೂ ಕನ್ನಡ ಸಂಘಗಳಿದೆ. ಸೊ ಈ ತರ ಸಂಘ ಇದೆ.
ಅಮೆರಿಕಾದಲ್ಲೂ ಕನ್ನಡ ಸಂಘ ಇದೆ. ಹ್ಮ್
ಅದರಲ್ಲಿ ಸಂಘಗಳು ಈಗ ನಾವು ಕನ್ನಡ ಸಂಘಗಳಿರೋ ತರನೇ ಅಲ್ಲಿಯ ರಾಜ್ಯಗಳ ಸಂಘಟನೆಗಳು ಇಲ್ಲಿ ಬೇರೆ ಬೇರೆ ಭಾಷಾ ಅಥವಾ ರಾಜ್ಯದವರು ಬೇರೆ ಬೇರೆ ಊರಿಗೆ ಹೋದಾಗ ಒಂದು ಸಂಘ ಮಾಡ್ಕೊಳ್ಳೋದು ಸ್ವಾಭಾವಿಕ, ಅದೇನ್ ತುಂಬಾ ಇದಲ್ಲ.
ಹ್ಮ್ ಹ್ಮ್
ಬಟ್ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಚಾರ ಏನಂದ್ರೆ, ಈ ತರ ಆಡಳಿತದಲ್ಲಿರೋರು ತಮ್ಮ ಹತ್ರ ಅಧಿಕಾರ ಇದೆ ಅಂತ ಆದಾಗ ಅವರು ಹೇಗೆ ಬಳಸ್ಕೋತಾರೆ ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಇದು ಒಂದು ಉದಾಹರಣೆ ಅಷ್ಟೇ. ಅಂದ್ರೆ ಇವ್ರು ಏನ್ ಮಾಡಕ್ ಹೊರಟ್ರಲ್ಲ, ಈ ತರ ಒಂದು ಕರ್ನಾಟಕ ಬಿಹಾರ ಸಮಾಜಕ್ಕೆ ನೀವು ನಿವೇಶನ ಕೊಡ್ತೀವಿ ಅಂತ ಏನ್ ಹೇಳಿರೋ ಹೇಳಿಕೆ ಏನಿದೆ ಅದು ಒಂಥರ ಆಮಿಷ ಕೊಟ್ಟಂಗೆನೆ, ಆಮಿಷ ಮಾಡ್ದಂಗೆ.
ಹ್ಮ್ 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 ಹ್ಮ್
ಏನಕ್ಕೆ ಆಮಿಷ ಮಾಡ್ತಾ ಇದಾರೆ ಅಂದ್ರೆ, ಅಲ್ಲಿ ಆ ರಾಜ್ಯದಲ್ಲಿ ಚುನಾವಣೆ ಇವರ ಪಕ್ಷ ಗೆಲ್ಬೇಕು ಅನ್ನೋಕ್ಕೋಸ್ಕರ ಹೈಕಮಾಂಡ್ ನ ಆದೇಶದ ಮೇರೆಗೆ ಇವರು ಇಲ್ಲಿ ನಿವೇಶನ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ನನಗೆ ತಿಳಿದಿರೋ ಪ್ರಕಾರ ಯಾವ ಕನ್ನಡ ಸಂಘಟನೆಗಳು ಸಹ ಇದರ ಹೊರನಾಡಲ್ಲಿರೋ ಕನ್ನಡ ಸಂಘಟನೆಗಳು ಈ ತರ ಆಧಾರದ ಮೇಲೆ ನಿವೇಶನವನ್ನ ತಗೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಮುಖ್ಯವಾಗಿ ಏನಂದ್ರೆ, ಈ ತರ ನಮ್ಮಲ್ಲಿಂದ ವಲಸೆ ಆಗೋದು ಸಹ ಕಡಿಮೆನೆ, ದೊಡ್ಡ ಮಟ್ಟದಲ್ಲಿ ಏನು ವಲಸೆಗಳು ಆಗಲ್ಲ.
ಹ್ಮ್ ಅಲ್ಲ, ಕನ್ನಡಿಗರು ಎಲ್ಲೂ ಹೋಗಲ್ಲ ಬಿಡಿ, ಕನ್ನಡಿಗರು ಜಾಸ್ತಿ ಹಾ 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 ಹ್ಮ್
ಕೆಲವು ಕಡೆ ಇದೆ, ಕೆಲವು ಕಡೆ ಇದ್ದಾರೆ. ಅಂದ್ರೆ ಇವಾಗ ಗೋವಾದಲ್ಲಿ ಹೋದ್ರೆ ಕನ್ನಡಿಗರ ಸಂಖ್ಯೆ ಹೆಚ್ಚಾಗೇ ಇದೆ, ಇಲ್ಲಿಂದ ವಲಸೆ ಹೋಗಿರೋರು ಇದ್ದಾರೆ.
ಹ್ಮ್ ಹ್ಮ್
ಬಟ್ ಅಲ್ಲಿಯ ಸರ್ಕಾರಗಳು ಗೋವಾದವ್ರು ಹೆಂಗ್ ನಡ್ಸ್ಕೋತಾರೆ ಕನ್ನಡದವ್ರನ್ನ ಅಂತ ನೋಡ್ಬೇಕು ನೀವು.
ಹ್ಮ್
ಆದ್ರೆ ಕರ್ನಾಟಕದ ರಾಜಕಾರಣಿಗಳಿಗೆ ಗೋವಾನಲ್ಲಿ ಯಾವ ತರ ನಡೀತಾ ಇದೆ ಅಂತ ಗೊತ್ತಿದೆ. ಒಬ್ಬ ರಾಜಕಾರಣಿ ಸಹ ಬಾಯ್ ಬಿಟ್ಟು ಹೇಳಲ್ಲ ಗೋವಾ ಸರ್ಕಾರಕ್ಕೆ.
ಹ್ಮ್
ಇವರೆಲ್ಲ ರಾಷ್ಟ್ರೀಯ ಪಕ್ಷದವರು, ಡೆಲ್ಲಿ ದೇಶ ಒಂದೇ ಅಂತ ಎಲ್ಲ ಮಾತಾಡ್ತಾರೆ.
ಹ್ಮ್ ಹ್ಮ್
ಆದ್ರೆ ಗೋವಾದಲ್ಲಿ ಕನ್ನಡದ ಮಕ್ಕಳಿಗೆ ಅನ್ಯಾಯ ಆದಾಗ ಯಾರೊಬ್ರು ಮಾತಾಡಲ್ಲ.
ಅಲ್ಲಿ ಬಿಜೆಪಿ ಸರ್ಕಾರ ಇದೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
ಹೌದು, ಕಾಂಗ್ರೆಸ್ ಅವರು ಮಾತಾಡಲ್ಲ, ಬಿಜೆಪಿ ಅವರು ಮಾತಾಡಲ್ಲ, ಇನ್ನು JDS ಅವರು ಅದ್ರ ಕಡೆ ತಿರುಗು ನೋಡಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ, ಸಂಬಂಧ ಇಲ್ಲ.
ಹಾ ಹೌದು ಹೌದು ಹೌದು. ತಿರುಗು ನೋಡಿ, ಅವ್ರಿಗೆ ಬೇಕಾಗಿಲ್ಲ, ಅವ್ರು ಮಂಡ್ಯ ಬಿಟ್ರೆ ಆಚೆ ಬರೋದೇ ಇಲ್ಲ ಅವರು. ಹಾ
ಸೊ ಈ ತರ ಪರಿಸ್ಥಿತಿ ಇದೆ.
ಹ್ಮ್ ಹ್ಮ್
ಆದ್ರೆ ಅದೇ ರಾಜಕಾರಣಿಗಳು ಬಿಹಾರದವ್ರಿಗೆ ಚುನಾವಣೆಯಲ್ಲಿ ಓಟ್ ಹಾಕಿ ನಾವ್ ಇಲ್ಲಿ ನಿಮಗೆ ಜಾಗ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಇವರ ಹೈಕಮಾಂಡ್ ಗುಲಾಮರಿದ್ದತನ ಎಷ್ಟಿದೆ ಅನ್ನೋದು ಗೊತ್ತಾಗತ್ತೆ.
ಹ್ಮ್ ಹ್ಮ್
ಮತ್ತೆ ಇವರು ನಾಡ ಪರವಾಗಿ ಯಾವ ನಿಲುವುಗಳನ್ನು ತಗೊಂಡಿಲ್ಲ ಅನ್ನೋದು ಸಾಕ್ಷಿ ನಿಮ್ ಮುಂದೆನೆ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹೌದೌದು. ಅಲ್ಲ, ಇದೇ ಈಗ ತಾವೇನು DK Shivakumar ಕೊಟ್ಟಂತ ಹೇಳಿಕೆ ಇದೆಯಲ್ಲ, ಇದೇ ತರದ ಹೇಳಿಕೆಗಳು 2023ರ ವಿಧಾನಸಭಾ ಚುನಾವಣೆ, 2024ರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ಬಿಜೆಪಿ ಕೂಡ ಇದೇ ತರ ಮಾಡಿತ್ತು.
ಹೌದು ಹೌದು ಹೌದೌದು, ಎಲ್ಲರೂ ಮಾಡಿದ್ದಾರೆ.
ಇದೇ ಎಲ್ಲರೂ ಮಾಡ್ತಾ ಇರ್ತಾರೆ.
ಇವಾಗ ಕೆಲವು ದಿನಗಳ ಹಿಂದೆ ಅಸ್ಸಾಂ ಅಥವಾ ಮಣಿಪುರ್ ಅವ್ರಿಗೆ ಇಲ್ಲಿ ಇದ್ ಮಾಡಿದ್ರು.
ಹಾ ಹ್ಮ್
ಇನ್ನೊಂದು ದೊಡ್ಡ ಇದೇನಾಗಿತ್ತು ಅಂದ್ರೆ, ಇಲ್ಲಿಂದ ಒಬ್ರು ಮಂತ್ರಿನೇ ಹೋಗ್ತಾರೆ ಅಸ್ಸಾಂಗೆ ಹೋಗ್ಬಿಟ್ಟು, ನೀವು ಬನ್ನಿ, ದಯವಿಟ್ಟು ಬನ್ನಿ, ಕೆಲಸ ಕೊಡ್ತೀವಿ ನಾವು, ಇಲ್ಲಿ ಬಿಟ್ಟು ಹೋಗ್ಬಿಡಿ ನೀವು ಅಂತ ಕೇಳಕ್ ಹೋಗ್ತಾರೆ.
ಹೌದು. ಹ್ಮ್ ಹ್ಮ್
ಒಬ್ರು ಮಂತ್ರಿ ಒಬ್ರು ಬೆಂಗಳೂರಿಂದ ಹೋಗ್ತಾರೆ ಅಲ್ಲಿಗೆ.
ಹ್ಮ್
ಸೊ ಅಂದ್ರೆ ಲೆಕ್ಕ ಕೊಡಿ ಇವ್ರು ಯಾವ ತರದಲ್ಲಿ ಹೈಕಮಾಂಡ್ ನ ಇದ್ ಮಾಡ್ತಾರೆ ಅಂದ್ರೆ, ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳ್ತಾರೆ. ಇವ್ರು ಏನು ಯಾವ
ಹ್ಮ್ ಗುಲಾಮ್ರು, ಹೈಕಮಾಂಡ್ ಹೈಕಮಾಂಡ್ ಗುಲಾಮ್ರು ಇವರು.
ಹೌದೌದು. ನಿನ್ನೆ DK ಅವ್ರು ಹೇಳಿರೋದು, DK Shivakumar ಅವ್ರು ಹೇಳಿರೋದು ಒಂದ್ ಎಕ್ಸಾಂಪಲ್ ಅಷ್ಟೇ. ಈ ತರದ್ದು ಬಹಳಷ್ಟು ನಡೆದೋಗ್ಬಿಟ್ಟಿದೆ ಹಿಂದೆ. ಇವತ್ ನೋಡಿದ್ರೆ ನೀವು ಇದಲ್ದೆ ಇವಾಗ ಏನಂತಾರೆ, ಬಂಡೀಪುರದಿಂದ ಅಲ್ಲಿ ರಾತ್ರಿ ಹೊತ್ತು ಗೇಟ್ ಹಾಕ್ತಾರಲ್ಲ, ಯಾವ ಗಾಡಿಗಳು ಓಡಾಡಕ್ ಬಿಡಲ್ಲ ರಾತ್ರಿ 9 ಗಂಟೆ ಆದ್ಮೇಲೆ ಅನ್ಸುತ್ತೆ. ಸೊ ಅದು ಕೇರಳದವರು ಇಲ್ಲಿ ರಾಜ್ಯ ಸರ್ಕಾರವನ್ನ ಕೇಳ್ತಾನೆ ಇದ್ರು, ಇಲ್ಲಿ ನಮ್ಗೆ ಅವಕಾಶ ಕೊಡಿ, ರಾತ್ರಿ ಹೊತ್ತು ಓಡಾಡಕ್ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾಗ ಇಲ್ಲಿ ಇರೋ ಕೇರಳ ಲಾಬಿ, ಕೇರಳದ ಒಂದಷ್ಟು ಪ್ರಭಾವಿಗಳು ರಾಜ್ಯ ಸರ್ಕಾರದ ಮೇಲೆ ಪ್ರೆಷರ್ ಹಾಕ್ತಾರೆ, ನೀವು ಅನುಮತಿ ಕೊಡ್ಬೇಕು ಅಂತ. ಆದ್ರೆ ಕಾಸರಗೋಡು ಅಥವಾ ಮಂಜೇಶ್ವರದಲ್ಲಿರೋ ಕನ್ನಡಿಗರ ಬಗ್ಗೆ ಒಬ್ರೇ ಒಬ್ರು ದನಿ ಎತ್ತೋದಕ್ಕೆ ಒಬ್ಬ ಅಥವಾ ಕರ್ನಾಟಕ ಸರ್ಕಾರದ ಒಳಗಡೆ ಲಾಬಿ ಮಾಡೋದಕ್ಕೆ ಒಬ್ಬನೇ ಒಬ್ಬ ಜನಪ್ರತಿನಿಧಿ ಕೂಡ ಇಲ್ಲ ಅನ್ನೋದು ಒಂದು ನಾವು ಕನ್ನಡಿಗರು ಒಂಥರ ಯೋಚನೆ ಮಾಡ್ಬೇಕಾದ ವಿಚಾರ ಅಂತ ಅನ್ಸುತ್ತೆ ನನಗೆ.
ಅಲ್ಲ, ಅಲ್ಲಿ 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 ಇರ್ತಕ್ಕಂಥ ಲಾಬಿ ಮಾತಾಡ್ತಕ್ಕಂಥದ್ದು ಟಿಂಬರ್ ಮಾಫಿಯಾ ಅಂತ ಹೇಳಿ ಇಡೀ ಜಗತ್ತು ಗೊತ್ತು, ಮತ್ತು ಅದು ಬಿಜೆಪಿ ಇದ್ದಾಗ್ಲೂ ಇತ್ತು, ಈಗಲೂ ಮಾತಾಡ್ತಾ ಇದ್ದಾರೆ.
ಹೌದು ಹೌದು ಹೌದು. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಕೇರಳ ಪರವಾಗಿ, ಮಲಯಾಳಿಗಳ ಪರವಾಗಿ ಕರ್ನಾಟಕ ಸರ್ಕಾರದಲ್ಲಿ ಲಾಬಿ ಮಾಡೋದಕ್ಕೆ ಜನ ಇದ್ದಾರೆ. ಆದ್ರೆ ಕನ್ನಡಿಗರ ಪರವಾಗಿ, ಕಾಸರಗೋಡು ಕನ್ನಡಿಗರ ಪರವಾಗಿ, ಮಂಜೇಶ್ವರದ ಕನ್ನಡಿಗರ ಪರವಾಗಿ ಕರ್ನಾಟಕ ಸರ್ಕಾರದ ಮೇಲೆ ಒಂದು, ಕರ್ನಾಟಕ ಸರ್ಕಾರದಲ್ಲಿ ಒಂದು ಲಾಬಿ ಮಾಡೋದಕ್ಕೆ ಕನ್ನಡಿಗರಿಲ್ಲ ಅನ್ನೋ ಒಂದು ಜನಪ್ರತಿನಿಧಿಗಳಿಲ್ಲ. ಯಾಕೆ ಜನಪ್ರತಿನಿಧಿಗಳಾಗಿರೋರೇ ಕೇರಳ ಪರವಾಗಿ ಲಾಬಿ ಮಾಡ್ತಾರೆ, ಆ ತರ ಮಲಯಾಳಂ ಮೂಲದ ಒಂದಷ್ಟು ಜನಪ್ರತಿನಿಧಿಗಳು. ಸೊ ಅವರು ಯೋಚನೆ ಮಾಡೋದು ಹೇಗಿದೆ, ನಮ್ಮವರು ಯೋಚನೆ ಮಾಡೋದು ಹೇಗಿದೆ ಅಂದ್ರೆ ಇದೆಲ್ಲ ಉದಾಹರಣೆಗಳು ನಮ್ಮ ಎದುರುಗಡೆನೆ ಕಾಣಿಸ್ತಾರೆ. ಇವ್ರು ಯಾರು ಜನಪರವಾಗಿ, ಕನ್ನಡಿಗರ ಪರವಾಗಿ ಯಾವ ಲಾಬಿನೂ ಮಾಡಲ್ಲ, ಕನ್ನಡಿಗರ ಪರವಾಗಿ ಯಾವ ವಿಚಾರದಲ್ಲೂ ನಿಂತ್ಕೊಳ್ಳಲ್ಲ ಇವರು ಅನ್ನೋದು ಎದ್ದು ಕಾಣಿಸ್ತಾ ಇದೆ.
ಅರುಣ್ ಅವರೇ, ತಾವ್ ಹೇಳ್ತಾ ಇರೋದ್ ನೋಡಿದ್ರೆ ಈಗ ರಾಷ್ಟ್ರೀಯ ಪಕ್ಷಗಳ ಸ್ಥಳೀಯ ನಾಯಕರುಗಳು ಅವರು ಗುಲಾಮರ ತರ ವರ್ತಿಸ್ತಾರೆ, ಹೈಕಮಾಂಡ್ ಗುಲಾಮರ ತರ ವರ್ತಿಸ್ತಾರೆ ಅಂತ ಹೇಳಿ ನಮ್ಗೆ ಅನ್ಸುತ್ತೆ ನಿಜ. ಆದ್ರೆ ಪ್ರಾದೇಶಿಕ ಪಕ್ಷವಾಗಿದ್ದಂತಹ ಜಾತ್ಯತೀತ ಜನತಾದಳಕ್ಕೆ ಯಾರು ಹೈಕಮಾಂಡೇ ಇಲ್ಲ. ಅವರು ಇಲ್ಲಿ ಅತಿ ದೊಡ್ಡ ಒಂದು ಪಕ್ಷವಾಗಿ ಬೆಳೆಬಹುದಾಗಿತ್ತು ಮತ್ತು ಅವರೆಲ್ಲ ಈ ರಾಷ್ಟ್ರೀಯ ಪಕ್ಷಗಳನ್ನ ಇಲ್ಲಿಂದ ಕರ್ನಾಟಕದಲ್ಲಿ ಓಡಿಸುವಂತ ಶಕ್ತಿ ಅವ್ರಿಗಿತ್ತು. ಆದ್ರೆ ಅವ್ರಿಗೆ ಯಾವ ಹೈಕಮಾಂಡ್ ಇಲ್ದೇನೆ ಬೆಳಿಬಹುದಾಗಿದ್ದಂತವ್ರು ಇವತ್ತು ಆ ರಾಷ್ಟ್ರೀಯ ಪಕ್ಷಗಳಿಗಿಂತ ಕಡೆಯಾಗಿ ತಮ್ಮ ಅಸ್ತಿತ್ವವನ್ನ ಕಳ್ಕೊಳ್ಳೋ ಸ್ಥಿತಿಗೆ ಬಂದಿದ್ದಾರೆ. ಸೊ ಅದು ಕೂಡ ಗಮನಿಸಿದ್ರೆ ತಾವು ಅಂತ ಒಂದು ಪ್ರಾದೇಶಿಕ ಪಕ್ಷಗಳ ಒಂದು ಅಸ್ತಿತ್ವನೇ ಇಲ್ಲದೆ ಇರೋ ಮಟ್ಟಕ್ಕೆ ಇವತ್ತು JDS ನ ನೋಡಿ ಜನ ಮಾತಾಡೋಂಗಾಗಿದೆ.
ಅದು ಈಗ ಏನಾಗುತ್ತೆ ಅಂದ್ರೆ, ಒಂದು ಪ್ರಾದೇಶಿಕ ಪಕ್ಷ ಅನ್ನೋದು ಯಾವ್ದನ್ನ ಕರಿಬಹುದು ಅಂದ್ರೆ, ಈಗ DMK ಅನ್ನೋ ಪಕ್ಷ ಇದೆ, ಅದು ಒಂದು ಪ್ರಾದೇಶಿಕ ಪಕ್ಷ ಅಂತ ಕರಿಬಹುದು. ಅಥವಾ ನೀವು ತೆಲುಗು ದೇಶಂ ಪಾರ್ಟಿ ಅಂತ ತಗೊಂಡ್ರೆ ಅದನ್ನ ಪ್ರಾದೇಶಿಕ ಪಕ್ಷ ಅಂತ ಕರಿಬಹುದು. ಯಾಕೆ ಅಂದ್ರೆ ತೆಲುಗು ದೇಶಂ ಪಕ್ಷ ಆಂಧ್ರ ಪ್ರದೇಶದ ಅಥವಾ ತೆಲಂಗಾಣದ ವಿಚಾರದಲ್ಲೇ ಅವರು ತೆಲುಗು ದೇಶಂ ಪಕ್ಷ ಯಾಕೆ ಹುಟ್ಟಿತು ಅಂದ್ರೆ ತೆಲುಗು ಜನರ ಒಂದು ಸ್ವಾಭಿಮಾನದ ಪ್ರತೀಕವಾಗಿ ತೆಲುಗು ದೇಶಂ ಪಕ್ಷವನ್ನ ಹುಟ್ಟಾಕಿದ್ರು ರಾಮರಾವ್ ಅವರು. DMK ಆಗ್ಬಹುದು, ADMK ಆಗ್ಬಹುದು, ತಮಿಳರ ಒಂದು ಸ್ವಾಭಿಮಾನದ ವಿಚಾರದಲ್ಲಿ, ತಮಿಳುನಾಡಿನ ಸ್ವಾಭಿಮಾನದ ವಿಚಾರದಲ್ಲಿ ಆ ಪಕ್ಷಗಳು ಹುಟ್ಟಿದ್ವು. ಅಥವಾ ನೀವು ಇದಕ್ ಹೋದ್ರೆ ಮಹಾರಾಷ್ಟ್ರಕ್ಕೆ ಹೋದ್ರೆ ಶಿವಸೇನಾ ಇರ್ಬೋದು, ಅದು ಮರಾಠಿಗರ ಅಸ್ಮಿತೆಯ ವಿಚಾರದಲ್ಲಿ ಆ ಒಂದು ಪಕ್ಷ ಮೇಲಕ್ಕೆ ಬಂತು. ಆದ್ರೆ ಇಲ್ಲಿ ಏನೋ ನೀವು JDS ಅನ್ನೋ ಒಂದು ಪಕ್ಷ ಹೇಳಿದ್ರಿ, ಅದು ಕರ್ನಾಟಕದ ಸ್ವಾಭಿಮಾನದ ವಿಚಾರದಾಗ್ಲಿ ಅಥವಾ ಕನ್ನಡಿಗರ ಸ್ವಾಭಿಮಾನದ ವಿಚಾರದಲ್ಲಾಗ್ಲಿ ಬಂದ ಪಕ್ಷ ಅಲ್ವೇ ಅಲ್ಲ. ಅದು ಅನಿವಾರ್ಯವಾಗಿ ನಾವು ಪ್ರಾದೇಶಿಕ ಪಕ್ಷ ಅಂತ ಕರೆಯಂಗ್ ಆಯ್ತು. ಯಾಕೆಂದ್ರೆ ಅವರು ಎಲ್ಲಾ ಕಡೆ ಸೋತ್ರು, ಹಾಗಾಗಿ ಕೆಲವೇ ಕೆಲವು ಕಡೆ ಅವರು ಕರ್ನಾಟಕಕ್ಕೆ ಅವರ ಏನಂತಾರೆ ಗೆದ್ದವರು ಕರ್ನಾಟಕಕ್ಕೆ ಸೀಮಿತ ಆಗಿದ್ರಿಂದ ಕೆಲವೇ ಕೆಲವು ಸೀಟುಗಳು ಬೇರೆ ಬೇರೆ ರಾಜ್ಯದಲ್ಲಿ ಇದ್ವು ಅನ್ನೋದ್ ಬಿಟ್ರೆ ಅವರು ಜನ ಬೇರೆ ಎಲ್ಲೂ ಯಾವ ರಾಜ್ಯದಲ್ಲೂ ಅವ್ರಿಗೆ ಬೆಲೆ ಕೊಡದೇ ಇರೋದ್ರಿಂದ ಅವರು ಕರ್ನಾಟಕಕ್ಕೆ ಸೀಮಿತ ಆದ್ರು. ಹಾಗಾಗಿ ಅವ್ರನ್ನ ಅವರು ತಾವು ಪ್ರಾದೇಶಿಕ ಪಕ್ಷ ಅಂತ ಕರ್ಕೊಂಡ್ರು. ಅದು ನಿಜದಲ್ಲಿ ಅಥವಾ ಅವರ ಸಿದ್ಧಾಂತದಲ್ಲಾಗ್ಲಿ ಅಥವಾ ಅವರ ನಡೆಗಳಲ್ಲಾಗ್ಲಿ ಎಲ್ಲೂ ಸಹ ಪ್ರಾದೇಶಿಕ ಪಕ್ಷಗಳಿಗೆ ಇರಬೇಕಾದ ಯಾವ ಏನಂತಾರೆ ಸ್ವಾಭಿಮಾನ ಆಗ್ಬಹುದು ಅಥವಾ ಯಾವುದೂ ಸಹ JDS ನಲ್ಲಿ ಕಾಣಿಸೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆ ಅಂದ್ರೆ ಆ ಪಕ್ಷ ಹುಟ್ಟೋದೇ ಕನ್ನಡಿಗರ ಸ್ವಾಭಿಮಾನದ ವಿಚಾರದಲ್ಲೂ ಅಲ್ಲ, ಕರ್ನಾಟಕದ ಸ್ವಾಭಿಮಾನದ ವಿಚಾರದಲ್ಲೂ ಅಲ್ಲ. ಅವರ ಹುಟ್ಟೇ ಬೇರೆ ಒಂದು ಕಾರಣಕ್ಕೋಸ್ಕರ. ಮತ್ತೆ ಅವರು ಯಾತಕ್ಕಾಗಿ ಪ್ರಾದೇಶಿಕ ಪಕ್ಷ ಆದ್ರು ಅಂದ್ರೆ ಬೇರೆ ಎಲ್ಲೂ ಗೆಲ್ಲಿಲ್ಲ, ಹಂಗಾಗಿ ಇಲ್ಲಿ ಮಾತ್ರ ಗೆದ್ದಿದ್ರಿಂದ ಒಂದಷ್ಟು ಜನ ಅವ್ರನ್ನ ಪ್ರಾದೇಶಿಕ ಪಕ್ಷ ಅಂತ ಕರೆದ್ರು.
ರಾಷ್ಟ್ರೀಯ ಪಕ್ಷನೂ ಆಗಿತ್ತಲ್ಲ, ಮಾನ್ಯತೆ ಸಿಕ್ಕಿತ್ತು ಅವ್ರಿಗೆ.
ಹೌದು ಹೌದು ಹೌದು. ಅವರು ಅದನ್ನ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಹೊರತುನೆ ಅದನ್ನ ಬಳಸ್ಕೊಳ್ಳೋಕ್ಕೂ ಬರ್ಲಿಲ್ಲ. ಇವಾಗ ನೀವು ತಮಿಳ್ನಾಡಿನ ಪಕ್ಷ ತಗೋಬಹುದು ಅಥವಾ ಆಂಧ್ರ ಪ್ರದೇಶದ ಪಕ್ಷಗಳು ತಗೊಂಡ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಯಾವ ಪಕ್ಷದ ಜೊತೆ ಇರ್ತಾರೋ, ಈಗ ಭಾರತ ಒಕ್ಕೂಟ ಸರ್ಕಾರದಲ್ಲಿ ಕಾಂಗ್ರೆಸ್ ಇರ್ಲಿ ಬಿಜೆಪಿ ಇರ್ಲಿ, ಅವ್ರೇನ್ ಮಾಡ್ತಾರೆ ಅವ್ರಿಗೆ ಅನುಕೂಲ ಆಗೋ ಸಮಯದಲ್ಲಿ ಅವ್ರ ಜೊತೆ ರಾಷ್ಟ್ರೀಯ ಪಕ್ಷದ ಜೊತೆ ಕೈ ಜೋಡಿಸ್ತಾರೆ. ಆದ್ರೆ ಅವರ ಮೂಲ ಸಿದ್ಧಾಂತ ಏನಿರುತ್ತಲ್ಲ ಅದನ್ನ ಬಿಟ್ಕೊಡಲ್ಲ. ಅದನ್ನ ಇಟ್ಕೊಂಡು ಅವರು ಆ ರಾಷ್ಟ್ರೀಯ ಪಕ್ಷಗಳಾಗ್ಬೋದು ಅಥವಾ ದೆಹಲಿಯಲ್ಲಿ ಯಾರು ಪ್ರಭಾವಿಗಳಿರ್ತಾರೆ ಅವ್ರ ಜೊತೆ ಕೈ ಜೋಡಿಸ್ತಾರೆ. ಸೊ ಇವ್ರು ಇಲ್ಲಿ ಏನಾಗತ್ತೆ ಅಂದ್ರೆ, ಇಲ್ಲಿ ನೋಡಿದ್ರೆ JDS ಪಕ್ಷದ ಪಕ್ಷ ಏನ್ ಮಾಡ್ತಾ ಇತ್ತು ಅಂದ್ರೆ, ಅವರು ಕೇಂದ್ರದಲ್ಲಿ ಅಥವಾ ಭಾರತ ಸರ್ಕಾರದಲ್ಲಿ ಬಿಜೆಪಿ ಜೊತೆ ಕೈ ಜೋಡಿಸೋದಕ್ ಮೊದಲು ಹಿಂದಿ ಹೇರಿಕೆ ಬಗ್ಗೆ ಮಾತಾಡ್ತಾ ಇದ್ರು. ಆಮೇಲೆ ಅನ್ಯಾಯ ಆಗ್ತಾ ಇದೆ ನಮಗೆ ಭಾರತ
ಒಕ್ಕೂಟ ವ್ಯವಸ್ಥೆಯ ನಾಶ ಆಗ್ತಾ ಅಂತ ಮಾತಾಡ್ತಾ ಇದ್ರು, ಈಗ ಎಲ್ಲವನ್ನ ಅದ್ರ ಅವ್ರ ಪರವಾಗಿ
ಅಂತೆಲ್ಲ ಮಾತಾಡ್ತಾ ಇದ್ರು. ಇಲ್ಲ ಅಂತ ಹೇಳ್ತಾ ಇದಾರೆ. ಅಂದ್ರೆ ಇಲ್ವೇ ಇಲ್ಲ,
ತಾವು ಹೇಳಿದ ಮಾತುಗಳಿಗೆ ಅವ್ರೀಗ ಅದನ್ನು ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ.
ಹೌದು ಹೌದು. ಇವಾಗ ನಾವ್ ಅದನ್ನೇ ಹೇಳೋದು, ನೀವು ನಿಮ್ಮ ಮೂಲ ಸಿದ್ಧಾಂತ, ನೀವು ನಿಜವಾಗ್ಲೂ ನೀವು ಪ್ರಾದೇಶಿಕ ಪಕ್ಷ ಆಗಿದ್ದಿದ್ರೆ ಅಥವಾ ನೀವು ನಿಜವಾಗ್ಲೂ ಕರ್ನಾಟಕದ ಸ್ವಾಭಿಮಾನ, ಕನ್ನಡಿಗರ ಸ್ವಾಭಿಮಾನಕ್ಕೆ ಬೇಕಾದ ಪಕ್ಷ ಆಗಿದ್ದಿದ್ರೆ ನೀವು ಭಾರತ ಸರ್ಕಾರದಲ್ಲಿ ಕರ್ನಾಟಕದ ಪರವಾಗಿ ಲಾಬಿ ಮಾಡಿ, ಕನ್ನಡದ ಪರವಾಗಿ ಲಾಬಿ ಮಾಡಿ, ಕರ್ನಾಟಕದ ಪರವಾಗಿ ಲಾಬಿ ಮಾಡಿ ಅಲ್ವಾ?
ಹ್ಮ್ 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 ಹ್ಮ್
ಆದ್ರೆ ಅನ್ಯಾಯನೇ ಆಗಿಲ್ಲ ಅಂದಾಗ ಏನಾಗತ್ತೆ ಅಲ್ವಾ?
ಹ್ಮ್ ಇವ್ರಿಗೊಂದು ಸಿದ್ಧಾಂತವೂ ಇಲ್ಲ, ಒಂದು ಬದ್ಧತೆಯೂ ಇಲ್ಲ, ವೈಚಾರಿಕತೆಯೂ ಇಲ್ಲ.
ಬದ್ಧತೆನೂ ಇಲ್ಲ, ಸಿದ್ಧಾಂತನೂ ಇಲ್ಲ.
ಹಾ ಹಾ
ಸೊ ಈ ತರದವ್ರನ್ನ ನಾವು ಪ್ರಾದೇಶಿಕ ಪಕ್ಷ ಅಂತ ಕರೆಯಕ್ ಆಗಲ್ಲ.
ಹ್ಮ್ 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 ಹ್ಮ್
ಮತ್ತೆ ಈ ಎರಡು ರಾಷ್ಟ್ರೀಯ ಪಕ್ಷಗಳಿದೆ ಅಲ್ಲ, ಅವರು ನಿಜವಾಗ್ಲೂ ಅವರು ರಾಷ್ಟ್ರೀಯ ಪಕ್ಷಗಳಲ್ಲ, ರಾಷ್ಟ್ರೀಯ ವಿರೋಧಿ.
ಹ್ಮ್
ಅಂದ್ರೆ ರಾಷ್ಟ್ರ ಅಂದಾಗ ಅವ್ರಿಗೆ ಅವರು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಕೊತಾರೆ.
ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ಯಾವ ರಾಷ್ಟ್ರೀಯತೆ ಬಗ್ಗೆನೂ ಇಲ್ಲ. ಯಾಕೆಂದ್ರೆ ನಿಮ್ಮ ರಾಜ್ಯದ ಬಗ್ಗೆನೇ ನಿಮ್ಗೆ ಅಭಿಮಾನ ಇಲ್ಲದೆ ಇರೋರು ಯಾವ ರಾಷ್ಟ್ರದ ಬಗ್ಗೆ ನೀವು ಅಭಿಮಾನ ವ್ಯಕ್ತಪಡಿಸಕ್ಕಾಗತ್ತೆ?
ಹ್ಮ್ ಹ್ಮ್. ಅಲ್ಲ, ಈಗ ಈ ಸಂದರ್ಭದಲ್ಲಿ ಅರುಣ್ ಅವರೇ, ಈಗ ನಾನು ಹೆಚ್ಚು ಗಾಂಧಿಯನ್ನು ಓದ್ತಾ ಇರ್ತೀನಿ. ಗಾಂಧಿ ಪ್ರತಿ ಹಳ್ಳಿಯೂ ಕೂಡ ಒಂದು ರಿಪಬ್ಲಿಕ್ ಅಂತ ಹೇಳ್ತಾರೆ, ಅಂದ್ರೆ ಗ್ರಾಮ ಸ್ವರಾಜ್ಯ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಅಂದ್ರೆ ಆ ಹಳ್ಳಿ ಸ್ವತಂತ್ರವಾಗಿದ್ದಾಗ ಈ ಗ್ರಾಮ ರಿಪಬ್ಲಿಕ್, ಹಳ್ಳಿ ರಿಪಬ್ಲಿಕ್ ಅನ್ನೋದು ವಿಶ್ವ ರಿಪಬ್ಲಿಕ್ ವರೆಗೂ ಬೆಳಿಬೇಕು ಅಂತ ಹೇಳ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಈಗ ಈ ಇದಿದೆಯಲ್ಲ, ಈಗ ಅದು ಈ ಒಕ್ಕೂಟ ವ್ಯವಸ್ಥೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಇದೆಲ್ಲವನ್ನು ಮೀರಿದ ಕಲ್ಪನೆ ಅಲ್ವಾ ಅದು ಅಂತ.
ಹ್ಮ್ ಹೌದು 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 ಹೌದು.
ಹ್ಮ್ ಹ್ಮ್
ಇಲ್ಲಿ ಏನಂದ್ರೆ, ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ತಾ ಇರೋದೇನಂದ್ರೆ, ಇವಾಗ ಇಲ್ಲಿ ಒಂದಷ್ಟು ಡಿಸೆಂಟ್ರಲೈಸೇಷನ್ ಬಗ್ಗೆ ಎಲ್ಲ ಒಂದಷ್ಟು ಮಾತಾಡ್ತಾರೆ ಅಲ್ವಾ?
ಹ್ಮ್ ಹ್ಮ್.
ಡಿಸೆಂಟ್ರಲೈಸ್ ಮಾಡಿದೀವಿ ವಿಕೇಂದ್ರೀಕರಣ ವಿಕೇಂದ್ರೀಕರಣ ಮಾಡಿದ್ದಾರೆ ಅಂದ್ರೆ
ಅದೇ ವಿಕೇಂದ್ರೀಕರಣನೇ ಗಾಂಧಿಯನ್ನು ಕರಿತಿದೆ ವಿಕೇಂದ್ರೀಕರಣದ ಅನಾರ್ಕಿ ಅಂತೇಳಿ. ಆದ್ರೆ ಅದನ್ನ ನಾವು ಕೇಂದ್ರೀಕರಣ ಮಾಡಕ್ ಹೊರಟಿದೀವಿ ಇವತ್ತು, ಎಲ್ಲವೂ ಕೇಂದ್ರೀಕರಣ ಆಗ್ತಾ ಇದೆ.
ಹೌದು. ಅಲ್ಲ, ವಿಕೇಂದ್ರೀಕರಣ ಮಾಡಿದ್ರು ಸಹ ಈಗ ಏನಾಗಿದೆ, ವಿಕೇಂದ್ರೀಕರಣ ಇದೆ ಅಂದ್ರೆ ಗ್ರಾಮ ಪಂಚಾಯತಿ ಇದೆ, ಗ್ರಾಮ ಪಂಚಾಯತಿ ಇದೆ, BBMP ಇದೆ, ಆ ತರದ್ದೆಲ್ಲ ಇದೆ.
ಹೆಸರಿಗೆ ಅಷ್ಟೇ ಈಗ. ಹಾ ಹೌದು, ಈಗ ನಿಮ್ಗೆ ಈಗ GB ಆಯ್ತಲ್ಲ, ಗ್ರೇಟರ್ ಬೆಂಗಳೂರು ಆಯ್ತಲ್ಲ, ಈಗ ಮುಗೀತಲ್ಲ, ನಿಮ್ಗೆ ವಿಕೇಂದ್ರೀಕರಣವನ್ನು ಕೊಂದಾಕಿದ್ರಲ್ಲ.
ಬಟ್ ಅಲ್ಲಿ ಏನಾಗತ್ತೆ ಅಂದ್ರೆ, ಅಲ್ಲಿ ಅವ್ರಿಗೆಲ್ಲ ಇಂಪ್ಲಿಮೆಂಟೇಶನ್ ವಿಕೇಂದ್ರೀಕರಣ ಆಗಿದೆ.
ಹಾ ಹಾ
ಅವ್ರಿಗೆ ಯಾವುದೇ ತರಹದ ಫಂಡ್ಸ್ ವಿಚಾರದಲ್ಲಿ ಅವ್ರಿಗೆ ಫಿಸಿಕಲ್ ಫೈನಾನ್ಸ್ ಫೆಡರಲಿಸಮ್ ಅನ್ನೋದೇನಿದೆ ಅದನ್ನ ತೆಗೆದಾಕ್ತದೆ.
ಹ್ಮ್ ಹ್ಮ್
ಅಂದ್ರೆ ಕೇಂದ್ರ ಸರ್ಕಾರ ದುಡ್ಡನ್ನೆಲ್ಲ ಬಹಳಷ್ಟು ನಮ್ಗೆ ಕನೆಕ್ಟ್ ಆಗೋದ್ರಲ್ಲಿ ದೊಡ್ಡ ಪಾಲನ್ನ ಭಾರತ ಸರ್ಕಾರ ತಗೊಳತ್ತೆ ಟ್ಯಾಕ್ಸ್ ವಿಚಾರದಲ್ಲಿ.
ಹ್ಮ್ ಹ್ಮ್
ಆದ್ರೆ ಕೊಡ್ಬೇಕಾದ್ರೆ ಏನ್ ಮಾಡತ್ತೆ, ಅದು ಹೇಳ್ಬಿಟ್ಟು ಇದನ್ ಮಾಡ್ಬೇಕು ಇದನ್ ಮಾಡ್ಬೇಕು.
ಅಲ್ಲ ಅಲ್ಲ, ಇದೆ ನಾವ್ ಇದನ್ನ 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 ಪ್ರತ್ಯೇಕವಾಗಿ ಮಾತಾಡ್ಬೇಕು, ಜನರಿಗೆ ಅರ್ಥ ಆಗುವ ಹಾಗೆ ಇದನ್ನ ಪ್ರತ್ಯೇಕವಾಗಿ ಹೇಳ್ಬೇಕು.
ಹೌದು
ಆದ್ರೆ ಈಗ ನಮ್ ಸದ್ಯಕ್ಕೆ ನಮ್ಮ ಫೋಕಸ್ ಏರಿಯಾ ಅಂದ್ರೆ ಪ್ರಾದೇಶಿಕ ಪಕ್ಷಗಳು ಅನಿವಾರ್ಯತೆ ಇವತ್ತು ಜಾಸ್ತಿ ಆಗಿದೆ. ಅದರಲ್ಲೂ ಎಂತ ಪ್ರಾದೇಶಿಕ ಪಕ್ಷಗಳು, ನಮ್ಮ ಭಾಷೆ, ನಮ್ಮ ನಾಡು ನುಡಿಗೆ ಬದ್ಧವಾಗಿರ್ತಕ್ಕಂಥ ಸಿದ್ಧಾಂತ ನಂಬಿಕೆ ಇರ್ತಕ್ಕಂಥ ಪಕ್ಷಗಳು ಬರ್ಬೇಕಾಗಿದೆ. ಏನ್ ಹೇಳ್ತೀರಾ ತಾವು?
ಹೌದು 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 ನಿಜ. ಅಂದ್ರೆ ಕನ್ನಡ ಪರವಾಗಿ, ಕರ್ನಾಟಕದ ಪರವಾಗಿ, ಕನ್ನಡಿಗರ ಪರವಾಗಿರೋ ಪಕ್ಷಗಳು ಬೇಕು.
ಹ್ಮ್ ಹ್ಮ್
ಸೈದ್ಧಾಂತಿಕವಾಗಿ ಈ ಗಟ್ಟಿಯಾಗಿ ಯಾವುದೇ ಇವತ್ತು ಏನಾಗಿದೆ ಅಂದ್ರೆ, ಚುನಾವಣೆ ಅಂತ ಬಂದಾಗ ಬೇರೆ ಬೇರೆ ಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಅದೆಲ್ಲ ಸ್ವಾಭಾವಿಕವಾದದ್ದು.
ಹ್ಮ್
ಆದ್ರೆ ನಮಗೆ ಬೇಕಾಗಿರೋ ಪಕ್ಷ ಏನಿದೆ ಅದು ಚುನಾವಣೆಯಲ್ಲಿ ಯಾವ ಬೇರೆ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಟ್ರು ಕರ್ನಾಟಕದ ವಿಚಾರದಲ್ಲಿ, ಕನ್ನಡಿಗರ ವಿಚಾರದಲ್ಲಿ, ಕನ್ನಡದ ವಿಚಾರದಲ್ಲಿ ರಾಜಿ ಆಗಲ್ಲ ಅನ್ನೋ ತರ ಒಂದು ಸೈದ್ಧಾಂತಿಕ ಬದ್ಧತೆ ಇರೋ ಪಕ್ಷಗಳು ನಮಗೆ ಬೇಕು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಸೊ ಈಗ ನಮ್ಗೆ ಎಲ್ಲೂ ಆತರ ಕಾಣಿಸ್ತಾ ಇಲ್ಲ. ಈಗ ಮುಂದೇನು?
ಇಲ್ಲ, ಬರುತ್ತೆ. ಯಾಕೆಂದ್ರೆ ಎಲ್ಲಾನು ಇವತ್ತು ಏನಾಗಿದೆ ಅಂದ್ರೆ ಒಂದು ಒಂದು
ಹ್ಮ್
ಕಳೆದ ಒಂದು 40-50 ವರ್ಷದಿಂದ ಒಂದು ಏನೊಂದು ಹುಸಿ ಇದನ್ನ ಕಟ್ಟಿದ್ದಾರೆ. ಏನಂದ್ರೆ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಗಳಿಗೆ ಉಳಿಗಾಲ ಇಲ್ಲ, ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷಗಳು ಉಳ್ಕೊಳ್ಳಲ್ಲ ಅನ್ನೋ ಒಂದು ನಂಬಿಕೆಯನ್ನ ಹುಟ್ಟು ಹಾಕಲಾಗಿದೆ.
ಹ್ಮ್
ಏನಕ್ಕೆ ಹುಟ್ಟು ಹಾಕಿದ್ದಾರೆ ಅಂದ್ರೆ, ಕರ್ನಾಟಕದಲ್ಲಿ ಯಾವ ನಾಯಕರು, ಬಹುತೇಕ ನಾಯಕರು ಏನಾಗಿದ್ದಾರೆ ಅಂದ್ರೆ, ಅವರಿಗೆ ಸ್ವಂತವಾಗಿ ಅವ್ರಿಗೇನೋ ಅನ್ಯಾಯ ಆಗಿದೆ ಅಥವಾ ಅವ್ರಿಗೇನೋ ಬೇಜಾರಾಗಿದೆ ತಾವಿರೋ ಪಕ್ಷದಲ್ಲಿ ಅನ್ನೋ ಕಾರಣಕ್ಕೆ ಅವರು ಆಚೆ ಬಂದು ಪಕ್ಷ ಮಾಡಿದ್ದಾರೆ. ಮತ್ತೆ ಪಕ್ಷ ಮಾಡಿದ ಕೆಲವೇ ವರ್ಷದಲ್ಲಿ ಅವರು ಓಕೆ ಸೋಲನ್ನ ತಡ್ಕೊಳ್ಳ ಹೋಗ್ಬಿಟ್ಟಿದ್ದಾರೆ.
KJP.
ಅದು ಎಲ್ಲ ಪಾರ್ಟಿ, ಬರೀ KJP ಅಂತಲ್ಲ, ಬಹಳಷ್ಟು ಬೇರೆ ಬೇರೆಯವರು ಪ್ರಯತ್ನ ಮಾಡಿದ್ದಾರೆ.
ಹ್ಮ್
ಆ ಪ್ರಯತ್ನ ಮಾಡಿರೋದ್ರಲ್ಲಿ ಬಹುತೇಕ ಜನ ಏನಾಗಿದ್ದಾರೆ ಅಂದ್ರೆ, ಅವರು ಚುನಾವಣೆ ಅಂತ ಬಂದಾಗ ಇಲ್ಲಿ ಸೋಲು ಗೆಲುವು ಎಲ್ಲ ಇರುತ್ತೆ. ನಾವು ಚುನಾವಣೆ ಮೊದಲನೇ ಸಲ ಹೋದ ತಕ್ಷಣ ಗೆಲ್ಲಕ್ಕಾಗಲ್ಲ, ಸಮಯ ತಗೊಳ್ಳೋದು.
ಹ್ಮ್
ಈಗ ಬಿಜೆಪಿನೇ ಒಂದು ಎಕ್ಸಾಂಪಲ್ ಅಂತ ತಗೊಂಡ್ರೆ, ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಹತ್ತಾರು ದಶಕಗಳು ಬೇಕಾಗಿದೆ.
ಹ್ಮ್ ಹ್ಮ್
ಈಗ RSS ನವರು ಬಿಜೆಪಿ ಹುಟ್ಟಾಕಿದ್ರು ಅನ್ನೋ ಒಂದು ಇದನ್ನೇ ಇಟ್ಕೊಂಡ್ರೆ ನಾವು
100 ವರ್ಷ, 100 ವರ್ಷ ಆಯ್ತಲ್ಲ ಅವ್ರಿಗೆ.
RSS ಶುರುವಾಗಿ ಎಷ್ಟೋ 50-60 ವರ್ಷ ಆದ್ಮೇಲೆ ಅವರೊಂದು ಪಕ್ಷನ ಕಟ್ಟಿ, ಅದಾದ್ಮೇಲೆ ಒಂದು 30-40 ವರ್ಷ ಅವರು ಸೋತು ಗೆದ್ದು ಸೋತು ಗೆದ್ದು ಇವತ್ತು ಒಂದು ಭಾರತ ಒಕ್ಕೂಟದಲ್ಲಿ ದೊಡ್ಡ ಪ್ರಭಾವಿ ಪಕ್ಷವಾಗಿ ಬೆಳೆದಿದ್ದಾರೆ.
ಹ್ಮ್ ಹ್ಮ್
ಆ ಬೆಳೆಯೋದಕ್ಕೆ ಕಾರಣ ಏನಂದ್ರೆ ಸೋಲುಗಳನ್ನ ತಡ್ಕೊಂಡ್ರು, ಸೋತ್ರು ಗೆದ್ರು, ಸೋತ್ರು ಗೆದ್ರು, ಅದೆಲ್ಲ ಆಯ್ತು.
ಹ್ಮ್ ಹ್ಮ್
ಸೊ ಇಲ್ಲಿ ಕರ್ನಾಟಕದಲ್ಲಿ ಶುರು ಮಾಡಿರೋ ಬಹಳಷ್ಟು ಜನ ನಾಯಕರು ಏನಿದ್ರು ಅವ್ರು ಒಂದು ಸೋಲನ್ನ ತಡ್ಕೊಳಕ್ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ತಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಅಲ್ಲಿ ಬದ್ಧತೆ ಮತ್ತೆ ಬರುತ್ತೆ.
ಎಸ್
ಅವರಿಗೆ ತಮಗೆ ಆದ ವೈಯಕ್ತಿಕ ಬೇಜಾರ ಇರ್ಬೋದು ಅಥವಾ ಮೋಸ ಇರ್ಬೋದು, ಅದನ್ನ ಇಟ್ಕೊಂಡು ಅವರು ಪಕ್ಷ ಕಟ್ಟಿರ್ತಾರೆ ಹೊರತುನೆ ನಾಡಿಗೆ ಅನ್ಯಾಯ ಆಗಿದೆ, ಜನರಿಗೆ ಅನ್ಯಾಯ ಆಗಿದೆ, ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಪಕ್ಷ ಕಟ್ಟಿದಾಗ ಒಂದು ಸೋಲನ್ನಲ್ಲ 10 ಸೋಲು ಬೇಕಾದ್ರೂ ತಡ್ಕೋಬಹುದು.
ಎಸ್ ಹಾ ಹ್ಮ್ ಇಲ್ಲಿ ಇಲ್ಲಿ ಬಹಳ ಬಹಳ ಸ್ಪಷ್ಟವಾಗಿದೆ ನೀವು ಹೇಳ್ತಾರೆ. ಅಂದ್ರೆ ಈಗ ಏನು ಕನ್ನಡ ನಾಡಿನ ಹಿತವನ್ನ ವಿರೋಧಿಸುವ ಎಂತಹ ದೇಶಭಕ್ತನಾದ್ರೂ ನಮ್ಗೆ ವಿರೋಧಿ ಅಂತ ಹೇಳಿದಂತಹ ಅನಾಕರು, ರಾಜ್ಕುಮಾರ್ ಇಂಥವರೆಲ್ಲರ ನುಡಿಗಳಿಗೆ ಆದರ್ಶವಾಗಿ ಇಟ್ಕೊಳ್ತಕ್ಕಂಥ ಪಕ್ಷ ಇವತ್ತು ಬರ್ಬೇಕಾಗಿದೆ, ಹೌದಾ?
ಹೌದು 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 ಹೌದು,
ಹಾ. ಸೊ ಇಂಥ ಒಂದು ಸಾಧ್ಯತೆ ಇದೆಯಾ?
ಸಾಧ್ಯತೆ ಇದ್ದೇ ಇದೆ.
ಹಾ ಹಾ ಹಾ
ಯಾಕಂದ್ರೆ ನಾ ಮೊದ್ಲೇ ಹೇಳ್ದಂಗೆ ಇವತ್ತು ಏನಾಗ್ತಿದೆ, ಬಹಳಷ್ಟು ವಿಚಾರಗಳು ಮೇನ್ ಸ್ಟ್ರೀಮ್ ಆಗ್ತಾ ಇದೆ, ಅಂದ್ರೆ ಮುಖ್ಯ ವಾಹಿನಿಗೆ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ತೆರಿಗೆ ಅನ್ಯಾಯ ಇರ್ಬೋದು, ಹಿಂದಿ ಹೇರಿಕೆ ಇರ್ಬೋದು, ಇದೆಲ್ಲ ಮುಖ್ಯವಾಹಿನಿಗೆ ಬರ್ತಾ ಇದೆ.
ಹ್ಮ್ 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 ಹ್ಮ್
ಮುಖ್ಯವಾಹಿನಿಯಲ್ಲಿ ಜನರು ಒಂದು ಮಾತುಕತೆ ನಡೆಸೋ ತರ ಆಗಿದೆ.
ಹ್ಮ್
ಅಂತ ಕಾಂಗ್ರೆಸ್ ಪಕ್ಷದವರು, ಇವೆಲ್ಲ ಹುಟ್ಟಾಕಿದ ಕಾಂಗ್ರೆಸ್ ಪಕ್ಷದವರೇ ಕೇಂದ್ರ ಭಾರತ ಸರ್ಕಾರದಿಂದ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಮಾತಾಡೋ ತರ ಆಗಿದೆ.
ಹ್ಮ್
ಸೊ ಇದು ಯಾವ ತರ ತಿರುಗುತ್ತೆ ಮುಂದಿನ ದಿನದಲ್ಲಿ ಅಂತ ನೋಡ್ಬೇಕು.
ಎಸ್ ಹಾ.
ಯಾಕೆಂದ್ರೆ ಒಂದು ಯಾವುದೇ ಒಂದು ಏನಂತಾರೆ, ಯಾವ್ದು ಶಾಶ್ವತ ಅಲ್ಲ ಅಂತ ಹೇಳ್ತಾರಲ್ಲ, ಯಾವ್ದು ಶಾಶ್ವತ ಅಲ್ಲ, ಯಾರ ಆಡಳಿತನೂ ಶಾಶ್ವತ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅವರ ನಂಬರ್ ಜಾಸ್ತಿ ಆಗಿರೋದ್ರಿಂದ ಅಥವಾ ಹಿಂದಿ ಬೆಲ್ಟ್ ನ ನಂಬರ್ ಜಾಸ್ತಿ ಆಗಿರೋದ್ರಿಂದ ಆ ಹಿಂದಿ ಬೆಲ್ಟ್ ನಂಬರ್ ಇಂದ ಅವರು ಬೇರೆ ರಾಜ್ಯಗಳನ್ನ ಶಕ್ತಿಯನ್ನ ಕುಂದಿಸೋದ್ರ ಕಡೆ ಇರ್ಬೋದು, ಅಥವಾ ಅವ್ರನ್ನ
ಹ್ಮ್ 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 ಹ್ಮ್
ಅಧಿಕಾರದಲ್ಲಿ ಇಟ್ಕೊಳ್ಳೋದಿರ್ಬೋದು, ಈ ತರ ಕೆಲಸಗಳನ್ನ ಮಾಡ್ತಾ ಇರ್ಬೋದು. ಸೊ ಇದೇ ನಿಟ್ಟಲ್ಲಿ ಬೇರೊಂದು ಅಪೋಸಿಟ್ ಇರೋರ್ಗೆ ಅನ್ನಿಸ್ಬೋದಲ್ವಾ, ಓಕೆ ನಮ್ಮನ್ನ ತುಳಿತಾ ಇದಾರೆ ಅಂದಾಗ ಅಪೋಸಿಟ್ ಇರೋರು ಅದೇ ತರ ರಿಯಾಕ್ಷನ್ ಮಾಡೇ ಮಾಡ್ತಾರೆ, ಅವರು ಸಹ ರಾಜಕೀಯವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗತ್ತೆ.
ಹ್ಮ್ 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 ಎಸ್ ಹ್ಮ್
ಸೊ ಇವಾಗ ಕಳೆದ 10 ವರ್ಷದಲ್ಲಿ ಏನಾಗಿದೆ, ಈ ಕೇಂದ್ರೀಕರಣ ಅಂತ ಏನಾಗಿದೆ ಅದು ಶುರುವಾಗಿರೋದೇನೆ ಕಾಂಗ್ರೆಸ್ ಸರ್ಕಾರದ ಟೈಮಲ್ಲಿ.
ಹ್ಮ್ ಹ್ಮ್
ಇಂದಿರಾ ಗಾಂಧಿ ಅವ್ರ ಟೈಮಲ್ಲಿ ಏನಾಯ್ತು, ತುಂಬಾ ಕೇಂದ್ರೀಕರಣಗಳು ಮಾಡಕ್ ಶುರು ಮಾಡಿದಾಗ ಬಹಳಷ್ಟು ಪಕ್ಷಗಳು ಹುಟ್ಕೊಂಡು, ಅದರಲ್ಲಿ ಬಿಜೆಪಿ ಸಹ ಒಂದೇನೆ.
ಹ್ಮ್ ಹ್ಮ್
ಬಿಜೆಪಿಯ ಬಹಳಷ್ಟು ನಾಯಕರು ಏನಂತಾರೆ, ಇಂದಿರಾ ಗಾಂಧಿ ಅವರ ಎಮರ್ಜೆನ್ಸಿ ಇದರಲ್ಲಿ ಬಹಳಷ್ಟು ಜನ ಜೈಲ್ಗೆ ಹೋದವ್ರು ಇರ್ಬೋದು, ಅಥವಾ ಆ ಹೋರಾಟದಲ್ಲಿ ಇದ್ದವರು ಬಿಜೆಪಿ ಜೊತೆಗೆ ಬೇರೆ ಬೇರೆ ಪಕ್ಷದವರು.
ಹ್ಮ್ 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 ಹ್ಮ್
ಅದ್ ಏನಕ್ಕೆ ಹುಟ್ಟಕ್ ಸಾಧ್ಯ ಆಯ್ತು ಅಂದ್ರೆ ಜನಕ್ಕೆ ಅನ್ಸಕ್ ಶುರು ಆಯ್ತು, ಒಂದೇ ಕಡೆ ಅಧಿಕಾರ ಕೇಂದ್ರೀಕರಣ ಆಗ್ತದೆ ಅಂತ. ಸೊ ಕಳೆದ 10 ವರ್ಷದಿಂದ ಅದೇ ತರದ ಒಂದು ವಾತಾವರಣ ನೋಡ್ತಾ ಇದೀವಿ.
ಹ್ಮ್ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ, ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಕಾಣಿಸ್ತಾ ಇದೆ ಈಗ.
ಸೊ ಕಳೆದ 10 ವರ್ಷದಲ್ಲಿ ಹೌದು ಹೌದು ಹೌದು.
ಹಾ. ಹ್ಮ್
ಸೊ ಏನಂದ್ರೆ ಒಂದು 10 ವರ್ಷದಲ್ಲಿ ಏನಾಗಿದೆ, ಎಷ್ಟು ಅವರು ಕೇಂದ್ರೀಕರಣ ಮಾಡ್ತಾ ಇದಾರೋ ಅಷ್ಟೇ ಪ್ರಮಾಣದಲ್ಲಿ ಜನರಿಗೆ ಕೇಂದ್ರೀಕರಣದ ಅಪಾಯದ ಬಗ್ಗೆನೂ ಅರಿವು ಮೂಡ್ತಾನೆ ಇದೆ, ಅಷ್ಟೇ ಜನ ಕೇಂದ್ರೀಕರಣದ ವಿರುದ್ಧ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ.
ಹ್ಮ್ ಹ್ಮ್ ಅಲ್ಲ, ಜನರಿಗೆ ಅರಿವಾಗಿದೆಯಾ ಅಥವಾ ಬರೀ ನಾವಿಬ್ರೇ ಮಾತಾಡ್ಕೋತಾ ಇದೀವ ಅಂತ?
ಸೊ ಜನರಿಗೆ ಅರಿವು ಆಗಿದೆ. ಅದ್ ನಿಮ್ಗೆ ಅರಿವು ಆಗಿಲ್ಲ ಅಂದಿದ್ರೆ ನೀವು ನಾವು ಸಿಗಕ್ ಸಾಧ್ಯನೇ ಇರ್ತಾ ಇರ್ಲಿಲ್ಲ.
ಅರಿವಾಗಿದೆ. ಎಸ್. ಹಾ ಹಾ ಎಸ್ ಎಸ್
ಆ ಕಾರಣ ನಾನು ನೀವು ಒಂದ್ಸಲನೂ ಭೇಟಿನೇ ಆಗಿಲ್ಲ, ಆದ್ರೆ ನಮ್ಮ ನಿಮ್ಮ ಪರಿಚಯ ಆಗಿರೋದೇನೆ ಈ ವಿಚಾರದಲ್ಲಿ.
ಹ್ಮ್ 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 ಹ್ಮ್
ಅಂದ್ರೆ ಈ ತರ ಎಷ್ಟೋ ಜನರು ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ನಾವು ಬೇರೆ ಬೇರೆ ದೂರದಲ್ಲಿದ್ರು ಸಹ ನಮ್ಮ ನಿಲುವುಗಳು, ನಮ್ಮ ಯೋಚನೆಗಳು ಒಂದೇ ತರ ಇದ್ದಾಗ ನಾವು ಈ ತರ ಒಂದು ನೆಟ್ವರ್ಕ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ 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 ಹ್ಮ್
ಅಥವಾ ಒಬ್ರು ಒಬ್ರಿಗೆ ಓಕೆ ಇವ್ರದೊಂದು ಬೇರೆ ತರದ ಏನೋ ಸಿದ್ಧಾಂತ, ಇವ್ರು ಹೇಳೋದ್ ಬೇರೆ ತರದ ಏನೋ ಅಂತ ನೋಡೋದಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ ಎಸ್
ಸೊ ಆ ಜನರಿಗೆ ಅರಿವು ಆಗ್ತದೆ ಅನ್ನೋ ಕಾರಣನೇ ನಾನು ನೀವು ಇವತ್ತು ಮಾತಾಡ್ತಾ ಇರೋದು ಅಂತ ಅನ್ಸುತ್ತೆ.
ಎಸ್ 70 ವರ್ಷಗಳ ಕನ್ನಡ ನುಡಿ ಆಚರಿಸ್ತೇವೆ, ರಾಜ್ಯೋತ್ಸವ ಆಚರಿಸ್ತೇವೆ. ಈ ಸಂದರ್ಭದಲ್ಲಿ ಕನ್ನಡ ನಾಡುನುಡಿ ಬೆಳೆಸ್ತಕ್ಕಂತ ಮತ್ತು ನಮ್ಮ ನಾಡಿಗೆ ಮಾನ್ಯತೆ ಇರತಕ್ಕಂತ ಆಡಳಿತ ಪಕ್ಷ ಬರಬೇಕಾಗಿದೆ. ಈಗ ಅಂತದೊಂದು ಕಾಲ ಬಂದಿದೆ ಅಂತ ಹೇಳಿ ಅರುಣ್ ಜಾವಗಲ್ ಹೇಳ್ತಾರೆ. ಇದು ನಮ್ಮ ಆಶಯ ಕೂಡ. ಸೊ ಇದು ನಿಜವಾಗ್ಲಿ ಮತ್ತೆ ಅದಕ್ಕೆ ಆ ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ಈ ಮಾತುಕತೆ ಮುಗಿಸೋಣ. ನಮಸ್ಕಾರ ಸರ್, ಮಾತನಾಡಿದ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.